ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ.
ಒಂದು ಬೊಲೆರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಬೊಲೆರೋ 2014 ರೀ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ತರ್ಡ್ ಓನರ್ ಐತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 2 ಲಕ್ಷ ಐತೆ ರೀ.
2 ಲಕ್ಷ ಹೊಡಿದೆಯಾ?
ಹ್ಞೂ ರೀ.
Tyre condition?
Tyre 80% ಅದ ನೋಡಿರಿ ನಾಲ್ಕು.
ಎಷ್ಟು ಕೊಡುತ್ತೆ ಇದು ಮೈಲೇಜ್ ಗಾಡಿ?
ಇದು 15 16 ರೀ.
15 16 ಕೊಡುತ್ತೆ.
ಹ್ಞೂ ರೀ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಏನು ರೀ, ಲೋನ್ ಇಲ್ಲ ರೀ.
ಲೋನ್ ಯಾವುದಿಲ್ಲ?
ಲೋನ್ ಇಲ್ಲ.
ಗಾಡಿ ಫೀಚರ್ಸ್ ಒಳಗಡೆ?
AC, power steering ರೀ, ಪವರ್ ವಿಂಡೋ.
Four window.
ಹ್ಞೂ, DI engine.
D engine ಬರುತ್ತೆ. ಮ್ಯಾಗ್ ವೀಲ್ಸ್ ಎಲ್ಲ?
ಹ್ಞೂ ರೀ, ಎಲ್ಲ ಮ್ಯಾಗ್ ವೀಲ್ ರೀ.
ಗಾಡಿ ಒಳಗಡೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ವಾ?
ಹ್ಞೂ ರೀ.
ಒಳಗಡೆ ಏನೇನು ಐತೆ?
ಹಲೋ ರೀ.
ಒಳಗಡೆ ಏನೇನು ಮಾಡ್ತಿದ್ದೀರಾ?
AC, power steering ಐತೆ ರೀ. ಪವರ್ ವಿಂಡೋ ಐತೆ ರೀ, ಸಿಸ್ಟಮ್ ಐತೆ.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ.
ಎಷ್ಟು ಕೊಡುತ್ತೆ ಇದು ಮೈಲೇಜು?
15 16.
15 16 ಕೊಡುತ್ತೆ.
ಹೌದು ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ?
ಇದು ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಟೈರ್ ಚೆನ್ನಾಗಿದೆ ಗಾಡಿದು?
ಹ್ಞೂ ರೀ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಇದು 4.20 ರೀ.
4.20 ಹೇಳ್ತಿದ್ದೀರಾ?
ಹ್ಞೂ ರೀ.
ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಗಾಡಿ?
ಇದು 4ರ ಮಟ್ಟ ಕೊಡ್ತೇನೆ ರೀ.
4 ಲಕ್ಷಕ್ಕಾಗುತ್ತಾ?
4 ಲಕ್ಷಕ್ಕೆ ಆಗತ್ತೆ.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ, ಲೋನ್ ಬೇಕಾದ್ರೆ ಮಾಡ್ಬೋದು ರೀ.
ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ಬೋದು.
ಹ್ಞೂ ರೀ.
4 ಲಕ್ಷಕ್ಕೆ ಫೈನಲ್ ಮಾಡ್ತೀರಾ?
ಹ್ಞೂ ರೀ, 4 ಲಕ್ಷಕ್ಕೆ ಕೊಡ್ತೇನೆ.
2000 ಎಷ್ಟಂದ್ರೆ ಮಾಡಲು?
ಹ್ಞೂ ರೀ.
2000?
ಇದು 14 ರೀ.
14 ಮಾಡಲು. ಓನರು?
2014, ತರ್ಡ್ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಎಲ್ಲ ಇದೆ?
ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಹ್ಞೂ.
Thank you.
Thank you.